ನಾವು dharwad ಜಿಲ್ಲೆಯ ಅಣ್ಣಿಗೇರಿ ತಾಲೂಕಿನ ಅಣ್ಣಿಗೇರಿ ಗ್ರಾಮದವರು ಸರ್. ನಾವು ನಮ್ಮ ಸಂಸ್ಥೆಯ ಹೆಸರು ಬಿಸ್ಮಿಲ್ಲಾ ಅಗ್ರೋ ಇಂಪ್ಲಿಮೆಂಟ್ಸ್ ಅಣ್ಣಿಗೇರಿ. ನಾವು ರೈತರಿಗಾಗಿ ಈ ವರ್ಷ ಕೃಷಿ ಮೇಳದಲ್ಲಿ ಎಲ್ಲ ಯಾರೂ ಮಾಡದೇ ಇರುವಂಥ ಫಸ್ಟ್ ಟೈಮ್ ಇನ್ ಸೀಡ್ರಿಲೊಳಗೆ gear box model, transmission gear ಬಾಕ್ಸನ್ನು ಅಳವಡಿಸಲಾಗಿದೆ. ಇದರಿಂದ ರೈತರಿಗೆ ಬೀಜ ಮತ್ತು ಹೆಚ್ಚು ಕಮ್ಮಿ ಅಂದರೆ ಪ್ರತಿ ಬೀಜ ಹೆಚ್ಚು ಕಮ್ಮಿ ಮಾಡಬೇಕಾದ್ರೆ ರೈತರಿಗೆ ಇದು ಅಲರ್ ಚೇಂಜ್ ಮಾಡೋದು ಅಂದರೆ ಬಟ್ಲ ಅಂತಾರೆ ಕಾಮನ್ ಭಾಷೆಯಲ್ಲಿ, ಅದು ಚೇಂಜ್ ಮಾಡಬೇಕಾಗಿತ್ತು. ಅದನ್ನೇ ನಾವೀಗ ಜನವರಿ 1ನೇ ತಾರೀಕಿಗೆ ಲಾಂಚ್ ಮಾಡ್ತಾ ಇದ್ದೀವಿ 2025ನೇ ಇಸ್ವಿಗೆ. ಅದರಿಂದ ರೈತರಿಗೆ ಬಹಳ ಅನುಕೂಲ ಆಗ್ತಾಯಿದೆ ಸರ್. ಇನ್ನುವರೆಗೂ ಬಿತ್ತನೆ ಕೂರಿಗೆಯಲ್ಲಿ ಯಾರೂ ಕೂಡ ಗೇರ್ ಬಾಕ್ಸನ್ನು ಅಳವಡಿಕೆ ಮಾಡಿಲ್ಲ ಸರ್. ಆ ಗೇರ್ ಬಾಕ್ಸ್ ಈ ಟೈಪ್ ಇದೆ ಸರ್. ಅದರಲ್ಲಿ ಫಸ್ಟು, ಸೆಕೆಂಡ್, ಥರ್ಡ್ ಅಂತೇಳಿ 3 ಗೇರನ್ನು ಅಳವಡಿಸಲಾಗಿದೆ ಸರ್. ಫಸ್ಟ್ ಅಂದರೆ ರಿಲೇಷನ್ ಸ್ಲೋ ಆಗ್ತದೆ ಸರ್, ಸೆಕೆಂಡ್ ಅಂದರೆ ರಿಲೇಷನ್ ಕಡಿಮೆ ಆಗ್ತದೆ ಸರ್, ಥರ್ಡ್ ಅಂದರೆ ರಿಲೇಷನ್ ಸ್ಪೀಡ್ ಆಗ್ತದೆ. ಇದರಿಂದ ಬೀಜ ರೈತರಿಗೆ ಸರ್ ಸಮಯ ಮತ್ತು ಆಮೇಲೆ ಹಣ ಎರಡೂ ಉಳಿತಾಯ ಆಗ್ತದೆ ಸರ್. ಆಮೇಲೆ ಸರ್ ನಾವು ಇದು 24 ಡಿಲೆಕ್ಸ್ ಮಾಡಲ್ ಅಂತ ಮಾಡಿದ್ದೀವಿ ಸರ್. ಇದರಲ್ಲಿ ರೈತರಿಗೆ ಸ್ವಲ್ಪ ಪೂರ ಅಡ್ವಾಂಟೇಜ್ ಭಾಳ ಇದೆ ಸರ್. ಇದು 5 ವರ್ಷ ಅಡ್ವಾಂಟೇಜ್ ಕೂರ್ಗಿದೆ ಸರ್. ಇದರ ರೈತರ ಸುರಕ್ಷತೆಗೆ ಹೈಡ್ರೋಲಿಕ್ ಪಂಪ್ಸನ್ನು ಅಳವಡಿಕೆ ಮಾಡಲಾಗಿದೆ ಸರ್. ಆಮೇಲೆ ರೈತರು ಬೀಜ ಬಿತ್ತಬೇಕಾದ್ರೆ ಬೀಜದಲ್ಲಿ ಬೀಜೋಪಚಾರ ಪೌಡರ್ ಮತ್ತು ಗೋಚ್ ಅಂತ ಕುಡಿಸ್ತಾರೆ ಸರ್. ಅದನ್ನು ಅದರಲ್ಲಿದ್ದ ಬೇರೆ ಕಂಪ್ನಿ ಕೂರ್ಗೆ ಒಳಗೆ ಬ್ಲಾಕ್ ಆಗುತ್ತೆ ಸರ್. ಅದು ಬಿತ್ತನೆ ಮಾಡಬೇಕಾದ್ರೆ ನಮ್ಮ ಮಷಿನ್ ಒಳಗೆ ಪ್ರತಿಯೊಂದು ತಿರುಗಿ ಕೂಡ ಆ ಪೌಡ್ರನ್ನು ಹೊರಗೆ ಹಾಕುವಂಥ ವ್ಯವಸ್ಥೆ ಇದೆ. ರೈತರಿಗೆ ಬಿತ್ತನೆ ಮಾಡುವಂದಾಗ ಬಿತ್ತನೆ ಕೂರಿಗೆಯಲ್ಲಿ ಯಾವುದಂದ್ರೆ ತೊಂದರೆನೂ ಆಗಲ್ಲ ಸರ್. ಆ ರೀತಿ ರೈತರಿಗೆ ಅನುಕೂಲಕರ ಆಗಲಿ ಅಂತೇಳಿ ನಮ್ಮ ಕೃಷಿ ಮೇಳದೊಳಗೆ ಎಲ್ಲ ನಮ್ಮ ಪೂರ್ತಿ karnataka ರಾಜ್ಯ ಹಾಗೂ ಮಹಾರಾಷ್ಟ್ರ, ಆಂಧ್ರದಿಂದ ಎಲ್ಲ ಕಡೆಯಿಂದ ರೈತರು ಬಂದಿರ್ತಾರಲ್ಲ ಸರ್, ಅವ್ರಿಗೋಸ್ಕರ ಇದು ರೈತರಿಗೆ ಒಂದು ಸಂತೋಷದ ಸುದ್ದಿ ಸರ್. ನಮ್ಮ ಬಿಸ್ಮಿಲ್ಲಾ ಸಂಸ್ಥೆಯಿಂದ ಹಾಗೂ ನಮ್ಮ ಬ್ರದರ್ ಆದಂಥ ಶಬ್ಬೀರ್ ಹುಸೇನ್ ಅವರು ಇವರು ಇದು ಆವಿಷ್ಕಾರ ಮಾಡಿದವರು ಸರ್. ಇವರಿಂದ ರೈತರಿಗೆ ತುಂಬ ಬಹಳ ಅನುಕೂಲಕರವಾಗಿದೆ ಸರ್. ಇದರ ಕಾಸ್ಟ್ ಬಂದುಬಿಟ್ಟು ಸರ್ ನಾರ್ಮಲ್ ಇದು 24 ಡಿಲೆಕ್ಸ್ ಏನಿದೆಯಲ್ಲ ಸರ್, ಇದರ ಕಾಸ್ಟ್ ಬಂದುಬಿಟ್ಟು 1,40,000 ಸರ್. ರೆಗ್ಯುಲರ್ ಆಗಿ ಇದ್ರ ಕಾಸ್ಟ್ 1,50,000 ಇದೆ ಸರ್. ಕೃಷಿ ಮೇಳದ ಆಫರ್ ಸಂಬಂಧ ರೈತರಿಗೆ ಇದು 10,000 ರೂಪಾಯಿ ಕಡಿಮೆ ಮಾಡಿ 1,40,000 ರೂಪಾಯಿ ಮಾಡಿದ್ದೀವಿ ಸರ್. ಅದೇ ರೀತಿ ನಾರ್ಮಲ್ ಕುರಿ ತೊಗೊಂಡ್ರು ಸರ್ ನಮ್ಮಲ್ಲಿ ನಾಳೆ ನಾವು ಜನವರಿಗೆ ನಾವು ಲಾಂಚ್ ಮಾಡ್ತಾ ಇದ್ದೀವಿ ಸರ್ 25 ಡಿಲೆಕ್ಸ್ ಮಾಡಲ್ ಅಂತೇಳಿ. ಅದಕ್ಕೆ ಗೇರ್ ಬಾಕ್ಸ್ ಅಳವಡಿಕೆ ಮಾಡೋಕ್ಕೆ ರೈತರಿಗೆ ಮುಂದಿನ ಕುರಿಗೆ ಈಗ ನಾರ್ಮಲ್ ಕುರಿಗೆ ತೊಗೊಂಡ್ರು ಕೂಡ ನಾವು ಲಾಂಚ್ ಮಾಡಿಂದ ಹೊಸ ಟ್ರಾನ್ಸ್ಮಿಷನ್ ಗೇರ್ ಬಾಕ್ಸ್ ಜೋಡಿಸ್ತೀವಲ್ಲ ಸರ್, ಆ ಕೂರ್ಗಿ ಕೂಡ ನಾವು ಮಾಡಿಂದ ಬರೀ ಗೇರ್ ಬಾಕ್ಸ್ ವೆಚ್ಚ ಏನು ಆಗ್ತದಲ್ಲ ಸರ್, 12,000 ರಿಂದ 15,000 ರೂಪಾಯಿ ಗೇರ್ ಬಾಕ್ಸ್ ಖರ್ಚು ಬರ್ತಲ್ಲ, ಆ ಖರ್ಚು ಅಷ್ಟೇ ತೊಗೊಂಡು ಸರ್ ರೈತರು ಕೂಡ ನಾವು ಮುಂದಿನ ದಿನಗಳಲ್ಲಿ ಗೇರ್ ಬಾಕ್ಸ್ ಅಳವಡಿಕೆ ಮಾಡಿಕೊಡುವಂಥ ವ್ಯವಸ್ಥೆ ಮಾಡ್ತಾಯಿದ್ದೀವಿ ಸರ್. ಹಾಂ, ಇದಕ್ಕೆ ಸರ್ ಈಗ ಏಪ್ರಿಲ್ದ ಸಬ್ಸಿಡಿ ಬರ್ತದೆ ಸರ್. ಈಗಾಗಲೇ ನಮ್ಮಲ್ಲಿ ಕೃಷಿ ಇಲಾಖೆ ಸಹಾಯಧನದಲ್ಲಿ ಹಾಗೂ ತೋಟಗಾರಿಕೆ ಇಲಾಖೆ ಸಹಾಯಧನ ನಾವು ಅದೀವಿ ಸರ್. RC welder NP ಅದೀವಿ. ಅದರಲ್ಲಿ ನಮ್ಮ ರೆಗ್ಯುಲರ್ ಮಾಡಲ್ ಏನು ಬಿತ್ತನೆ ಕೂರಿಗೆ ಇದಾವಲ್ಲ ಸರ್, ಅವೆಲ್ಲ 50% ಹಾಗೂ 90% ಸಬ್ಸಿಡಿಯಲ್ಲಿ ಕೃಷಿ ಇಲಾಖೆ ಸಬ್ಸಿಡಿ ಆಲ್ರೆಡಿ ಅವೈಲೇಬಲ್ ಇದೆ ಸರ್. ಆಲ್ರೆಡಿ ಈಗ ಅನುದಾನವೂ ಕೂಡ ಇದೆ, ಅದರಲ್ಲಿ ನಾವು ಸಪ್ಲೈ ಕೂಡ ಮಾಡ್ತಾ ಇದ್ದೀವಿ ಸರ್. ಈಗ ಅದೇ ರೀತಿ ರೋಟೋವೇಟ್ರು ನೇಗಿಲ ಕೂಡ ನಮ್ಮಲ್ಲಿ ಸಬ್ಸಿಡಿ ಇದೆ ಸರ್.
ಅದೇ ರೀತಿ ನಾವು ಸಬ್ಸಿಡಿ ಎಲ್ಲ ಕೇಳಿದ್ರಲ್ಲ ಸರ್, ರೈತರಿಗಾಗಿ ಸಬ್ಸಿಡಿಯಲ್ಲೇ ಸರ್ ಇದು. ಇದು ಸ್ಟೇನ್ಲೆಸ್ ಸ್ಟೀಲ್ ಸರ್. ಇದರ ಕಾಸ್ಟ್ ಬಂದ್ಬಿಟ್ಟು 1,33,000 ಸರ್. ಇದರ ಸಬ್ಸಿಡಿ ಹೋಗ್ಬಿಟ್ಟು ರೈತರ ವಂತಿಗೆ ಸ್ಟೀಲಿನ ಸರ್ 78,000 ರೂಪಾಯಿ ಸಬ್ಸಿಡಿ ಇದೆ ಸರ್. ಇದ್ರ ಬಂದ್ಬಿಟ್ಟು ಇಲ್ಲಿದೆಲ್ಲ ಮ್ಯಾಗಿಂದ ಏನು ತಗಡ್ ಐಟಮ್ ಏನು ಬರ್ತಲ್ಲ ಸರ್, ಬಾಕ್ಸ್ ಐಟಮ್ ಎಲ್ಲ, ಸೀಟ್ ಐಟಮ್ ಎಲ್ಲ ಸ್ಟೀಲ್ ಬರ್ತದೆ ಸರ್. ಆಮೇಲೆ ಟ್ರಾನ್ಸ್ಪರೆಂಟ್ ಆಗಿ ಬೀಜ ಗೊಬ್ಬರ ಕಾಣುವಂಗೆ ಟ್ರಾನ್ಸ್ಪರೆಂಟ್ ಮಾಡಿದ್ದೀವಿ ಸರ್. ರೈತರಿಗೆ ಬೀಜ ಗೊಬ್ಬರ ಎಲ್ಲಿ ಕಟ್ಟಲಾರ್ದಂಗೆ ಟ್ರಾನ್ಸ್ಪರೆಂಟ್ ಪೈಪ್ ಎಲ್ಲ ಅವಳಕೆ ಮಾಡಿದ್ದೀವಿ ಸರ್. ಆಮೇಲೆ ಸೈಡ್ ಬ್ಯಾಲೆನ್ಸ್ ವೀಲ್ ಮೇಂಟೈನ್ ಮಾಡ್ಲಂಗೆ ಮಾಡಿದ್ದೀವಿ ಸರ್. ಪೂರ ಹೆವಿ ಮಾಡಲ್ ಸರ್. ಇದು ಕೂಡ ಸಬ್ಸಿಡಿಲಿ ಇದೆ ಸರ್. ಇದರದ್ದು ಅಪ್ಗ್ರೇಡ್ ವರ್ಷನ್ ಸಬ್ಸಿಡಿ 50% ಸಬ್ಸಿಡಿ ಇದೆ ಸೋಗಾರ.
ಎಷ್ಟು ಬರ್ತದೆ ಸಬ್ಸಿಡಿ ತಗೋದು?
ಸಬ್ಸಿಡಿ ತೆಗೆದು ಜನರಲ್ ಕೆಟಗರಿ ಅವರಿಗೆ ಸ್ಟೀಲಿಂದು 78,000. ಅದೇ ರೀತಿ ಕೆಟಗರಿ ಒಳಗೆ SC ST category ಅವರಿಗೆ ಸಬ್ಸಿಡಿ ತೆಗೆದು 34,000, ಅವ್ರಿಗೆ 90% ಸಬ್ಸಿಡಿ ಇರ್ತದೆ ಸರ್. ಅದೇ ರೀತಿ ಸರ್, ಇದು ನೆಕ್ಸ್ಟ್ ವರ್ಷನ್ ಸರ್. ಇದು 24 ಡಿಲಕ್ಸ್ ಮಾಡಲ್ ಅಂತೇಳಿ ಸರ್. ಇದು ಇದರಲ್ಲಿ ಸರ್ ಪೂರ ಅಪ್ಗ್ರೇಡೆಡ್ ಮಾಡಲ್ ಇದೆ ಸರ್. ಇದರಲ್ಲಿ ರೈತರಿಗೆ ತಾಳು ಬೇಗನೆ ಸವಿಬಾರ್ದು ಅಂತೇಳಿ ಮ್ಯಾಗ್ನೆಟ್ ಸ್ಟೀಲಲ್ಲಿ ತಾಳು ಮಾಡಿದ್ದೀವಿ ಸರ್. ಬೇಕಾದಂಥ ರಫ್ ಜಮೀನು ಇರಲಿ ಸರ್, ತೆಳುವಾಗಿ ಭೂಮಿಯನ್ನು ಸಮತಟ್ಟಾಗಿ ಸೀಳ್ತದೆ ಸರ್ ಇದು. ಆಮೇಲೆ ಹೆಚ್ಚಿಗೆ ಅಂಗಲ ಮಾಡಲ್ಲ ಸರ್, ಅದಕ್ಕೆ ಚೂಪಾಗಿ ಮಾಡಿರ್ತೇವೆ ಸರ್. ಆಮೇಲೆ ಬ್ಯಾಲೆನ್ಸ್ ಬಿಲ್ ಮೇಂಟೈನ್ ಹೆವಿ ಕ್ವಾಲಿಟಿ ಎಲ್ಲ ಮೇಂಟೈನ್ ಮಾಡಿದ್ವಿ ಸರ್. ಆಮೇಲೆ ಬ್ಲೇಡನ್ನು ಕೂಡ ಕಾಸ್ಟಿಂಗ್ ವೀಲಲ್ಲಿ ಬ್ಲೇಡ್ ಮೇಂಟೈನ್ ಮಾಡಿದ್ವಿ. ಅದೇ ರೀತಿ ಸರ್ ಇದು ಡಬಲ್ ಇದ್ರೊಳಗೆ ಸರ್, ಡಬಲ್ ಸಾಕೆಟ್ ಒಳಗೆ ಆಮೇಲೆ ಹೆವಿ ಮಾಡಲ್ ಚೈನನ್ನು ದೊಡ್ಡ ಪ್ರಮಾಣ ಇದು ಎಲ್ಲ ಕಂಪ್ನಿ ನಮ್ಮದು ಕೂಡ ಸರ್. ಮೊದಲೇ ನಮ್ಮ ರೆಗ್ಯುಲರ್ ಮಾಡಲ್ ಸಿಡ್ರಿಲ್ ಒಳಗೆ ಸರ್ ಇದು ಗಾಲಿ ಸ್ಪೆಂಡಲ್ ಪ್ರಾಬ್ಲಮ್ ರೈತರಿಗಿತ್ತು ಸರ್. ಆ ರೈತರ ಪ್ರಾಬ್ಲಮ್ನ ನಾವು ಆಲಿಸಿ ರೈತರಿಗೆ ಇನ್ನೂ ಸ್ವಲ್ಪ ಸುಧಾರಣೆ ರೀತಿಗೆ ಮಾಡ್ಬೇಕಂತೇಳಿ ಅದೇ ರೀತಿ ಸರ್ ಪೂರ ಹೆವಿ ಮಾಡಲ್ ಚೈನ್ ಡ್ರೈವ್ ಒಳಗೆ ರೈತರಿಗೆ life time sir heavy duty pedestals ಎಲ್ಲ ಹಾಕಿ ಆಮೇಲೆ ಹೆವಿ ಡ್ಯೂಟಿ ಎಲ್ಲ ಹೆವಿ ಡ್ಯೂಟಿನೇ ಮಾಡಿ ರೈತರಿಗೆ ಈ ಟೈಪ್ ಸಾಫ್ಟ್ ಇರಲೇ ಬೆಂಡ್ ಆಗ್ಲಾರ್ದಂತಾಗ ಡಿವೈಡ್ ಮಾಡಿ ಡಬಲ್ ಸಾಫ್ಟ್ ಐಟಮ್ ಮಾಡಿ ಪೂರ್ತಿ ಹೆವಿ ಡ್ಯೂಟಿ ಮಾಡಿದ್ದೀವಿ ಸರ್. ಆಮೇಲೆ ರೈತರಿಗೆ ಈ ಚಸ್ಸಿ ಕೊಳಿಬಾರ್ದು ಅಂತೇಳಿ ಸರ್, ಮಳೆ ನೀರು ಬಿದ್ದು ಗೊಬ್ಬರ ನೀರು ಬಿಟ್ಟು ಕೊಳಿಬಾರ್ದು ಅಂತೇಳಿ ಹೆವಿ ಡ್ಯೂಟಿಯಲ್ಲಿ ಹಾಕಿ ಆಮೇಲೆ ಬುಷ್ ವ್ಯವಸ್ಥೆ ಕೂಡ ಮಾಡಲಾಗಿದೆ ಸರ್.
ಇದರಿಂದ ಚಲೋ ಐತೆ ಸರ್ ಎಲ್ಲ ಮಾಡೋದ್ರಿಂದ. ಯಾಕಂದ್ರೆ ಇದು ನಮ್ಮಲ್ಲಿ ಲೋಕಲ್ ಕುರಿಗೆ ಇದಕ್ಕೆ ಕುರಿಗೆ ಭಾಳ ಡಿಫ್ರೆಂಟ್ ಐತ್ರಿ. ನಮ್ಮದು ರೋಣ ತಾಲೂಕು ಇಟಗಿ, ನಮ್ಮದು 16 ಎಕರೆ ಇದೆ, 16 ಎಕರೆ. ನಾವು ಈಗ ಮಾಡಕತ್ತಿದ್ದು ಬೇರೆ ಮಾಡಿದ್ವಿ. ಈಗ ಏನು ನೋಡಿ ಫಸ್ಟ್ ಹೊಸ ಟೈಮಲ್ಲ ಇದನ್ನು ಮಾಡಕತ್ತೀವಿ.
ನಮ್ಮದು ರೋಣ ತಾಲೂಕು ಮುಗುಳಿ ಸರ. ಈ ಕೂರ್ಗಿನ ಭಾಳ ಓದೇವ್ರಿ ಇವನ್ನ. ಒಂದು 50 ಕೂರ್ಗಿ ಮೇಲೆ ಐತ್ರಿ ನಮ್ಮ ಊರಾಗಿದೆ. ಇದು ಕೂರ್ಗಿ ಭಾಳ ಚಲೋ ಅನ್ಸೈತೆ ಸರ್ ನಮ್ಗೆ. ಇದು ಗೊಬ್ಬರದ್ದು ಬೀಜದ್ದು ಭಾಳ ಅನುಕೂಲ ಐತೆ ಸರ್. ಇದು ಆಳಿನ ಉಳಿತಾಯ ಐತೆ ಸರ. ಗೊಬ್ಬರದ್ದು ಇದು ಇನ್ನೊಂದು ಬೇರೆ ಕೂರ್ಗಿ ಏನದ ಸರ, ಗೊಬ್ಬರ ಸೆಟ್ಟಿಂಗ್ ಸರಿ ಇಲ್ಲ. ಇದು ಗೊಬ್ಬರ ಸೆಟ್ಟಿಂಗ್ ನಮ್ಗೆ ಒಳ್ಳೇದು ಅನ್ಸೈತೆ ಸರ. ಅನುಕೂಲ ಐತೆ ಸರ, ಭಾಳ ಒಳ್ಳೇದೈತೆ ಕೂರ್ಗಿ, ಅಡ್ಡಿಲ್ಲ ರೀ.
6 ಮಂದಿ ಕೆಲಸ ಮಾಡೋದು,
ಹೌದು ಸರ. ಅದು ಮೊದಲು ಮನುಷ್ಯರಿಗೆ ಇದಕ್ಕೆ ಭಾಳ ಉಳಿತಾಯ ಐತೆ ಸರ. ಮನುಷ್ಯರು ಯಾಕೆ 4-5 ಆಳು ತೊಗೊಂಡು ಹೋಕ್ಕಿದ್ವಿ, ಈಗ ಒಬ್ರು ಹೋದ್ರೆ ಸಾಕು ಹೊಲ ಬಿತ್ಕೊಂಬರ್ತೀವಿ ಸರ.